ಇವತ್ತಿನ ಈ ಒಂದು ವಿಡಿಯೋದಲ್ಲಿ 2024ರ ನ್ಯೂ ಮಾಡೆಲ್ದಲ್ಲಿ ಮೈ ಸ್ಪೆಷಲ್ದಲ್ಲಿ ಮೂರು ಮಾಡಿಫೈಡ್ ಆಗಿರ್ತಕ್ಕಂತಹ ಹೊಸ ರಾಶಿ ಮಷಿನ್ಗಳು ಮಾರಾಟಕ್ಕಿವೆ ಸ್ನೇಹಿತರೆ. ಇವುಗಳ ಒಂದು ಸಂಪೂರ್ಣವಾದ ಮಾರಾಟದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವೀಕ್ಷಕರೇ, ಈ ಒಂದು ಬ್ರ್ಯಾಂಚ್ ಶ್ರೀ Mallikarjun Traders ಅಂತ, ಜಮಖಂಡಿ ಬಿಜಾಪುರ್ ರಸ್ತೆ, ಅರ್ಜುನಗಿ ಸ್ನೇಹಿತರೆ. ಲೊಕೇಶನು ಅರ್ಜುನಗಿ ಲೊಕೇಶನ್ಗಾದರೆ ಈ ಒಂದು ಬ್ರ್ಯಾಂಚ್ ಇರುವಂಥದ್ದು. ವೀಕ್ಷಕರೇ, ಇಲ್ಲಿ ಮೈ ಸ್ಪೆಷಲ್ದಲ್ಲಿ normal modified, double speed modified ಹಾಗೆ ಡಬಲ್ ಸ್ಪೀಡ್ ಮಾಡಿಫೈಡ್ ಪ್ಲಸ್ 17 ಇಂಚಸ್ ಇರುವಂಥದ್ದು. ಇಲ್ಲಿ ಬೆಲೆಯನ್ನು ನೋಡೋದಾದ್ರೆ ಸ್ನೇಹಿತರೆ, ನಾರ್ಮಲ್ ಮಾಡಿಫೈಡು 2,30,000 ಆದರೆ ಇನ್ನು ಡಬಲ್ ಸ್ಪೀಡ್ ಮಾಡಿಫೈಡ್ದಲ್ಲಿ 2,35,000ಕ್ಕೆ ನಿಮಗೆ ಸಿಗುವಂಥದ್ದು. ಹಾಗೆ ಡಬಲ್ ಸ್ಪೀಡ್ ಮಾಡಿಫೈಡ್ 17 ಇಂಚಸ್ ಇರತಕ್ಕಂತಹದ್ದು 2,40,000 ಆಗುತ್ತೆ ಸ್ನೇಹಿತರೆ. ಇದರ ಜೊತೆಗೆ ಹೊಸ ಬಿಗ್ ಟೈರ್ ಇರುವಂಥದ್ದು, ಹಾಗೆ ಲಾಂಗ್ ಎಕ್ಸೆಲ್ ಕೂಡ ಈ ಒಂದು ರಾಶಿ ಮಷಿನ್ಗೆ ಇರುವಂಥದ್ದು. ಇನ್ನು ನೆಕ್ಸ್ಟ್ ನೋಡೋದಾದರೆ ಮಲ್ಟಿಕ್ರಾಪ್ನಲ್ಲಿ 35 HP tractor ಹಾಗೂ ಅದಕ್ಕಿಂತ ಹೆಚ್ಚಿನ HPಗೆ ನೀವು ಈ ಒಂದು ಮಲ್ಟಿಕ್ರಾಪ್ ಕುಣಿಸಿರುವಂಥದ್ದು. ಇದರಲ್ಲಿ ಸೈಡ್ ಕೋಟ್ರಿ ಉಪ್ಕಾರ್ ಮಾಡೆಲ್ ಇರುವಂಥದ್ದು. ಇದರಲ್ಲಿ ಎಲ್ಲ ತರಹದ ಬೆಳೆಗಳನ್ನು ನಾವು ರಾಶಿ ಮಾಡ್ಕೊಳ್ಬೋದು. ರಾಶಿ ಅಂದರೆ ರಾಗಿ, ಭತ್ತ, ಜೋಳ, ಸಜ್ಜಿ, ಮೆಕ್ಕೆಜೋಳ, ತೊಗರಿ, ಗೋಧಿ, ಶೇಂಗಾ ಹಾಗೂ ಕಡಲೆಯನ್ನು ಹಾಕ್ಬೋದು. ಇದರ ರೇಟ್ ನೋಡೋದಾದ್ರೆ ಸ್ನೇಹಿತರೆ 4 ಲಕ್ಷ ರೇಟ್ ಆಗುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದರೆ ಮಲ್ಟಿಕ್ರಾಪ್ನಲ್ಲಿ 4 4 ಸ್ಪೀಡ್ ರಿವರ್ಸ್ ಇರುವಂಥದ್ದು, ರಿವರ್ಸ್ ಫಾರ್ವರ್ಡ್ ಇರುವಂಥದ್ದು, ಹಾಗೆ ಗಿಯರ್ ಇರುವಂಥದ್ದು, ಬ್ಯಾಕ್ ಟೋಕ್ರಿ ಇರುವಂಥದ್ದು ಪ್ರಿಯ ವೀಕ್ಷಕರೇ. ಇದು 40 HP above ಟ್ರ್ಯಾಕ್ಟರ್ಗೆ ನೀವು ಈ ರಾಶಿ ಮಷಿನ್ನ ಕುಣಿಸ್ಕೊಳ್ಬೋದು. ಹಾಗೆ ಇದರಲ್ಲಿ ಜೋಳ, ಗೋಧಿ, ಸಜ್ಜಿ, ತೊಗರಿ, ಕಡಲೆಯನ್ನು ಹಾಕ್ಬೋದು. ಇದರ ಬೆಲೆ ನೋಡೋದಾದ್ರೆ ಸ್ನೇಹಿತರೆ 5,25,000 ಆಗುತ್ತೆ. ಹಾಗೆ ಆಲ್ ಕರ್ನಾಟಕ ಡೆಲಿವರಿ ಕೂಡ ಈ ಒಂದು ಬ್ರ್ಯಾಂಚ್ನಿಂದ ಕೂಡ ಸಿಗ್ಬೋದು ಪ್ರಿಯ ವೀಕ್ಷಕರೇ. ನಿಮಗೆ ಈ ಒಂದು ಬ್ರ್ಯಾಂಚ್ಗೆ ಬರಲಿಕ್ಕೆ ಆಗಲಿಲ್ಲ ಅಂದರೆ, ನೀವು ದೂರದಲ್ಲಿದ್ರಿ ಅಂತಂದರೆ ಅಲ್ಲಿ ಕೂಡ ಬ್ರ್ಯಾಂಚ್ ಇರುವಂಥದ್ದು ಬಳ್ಳಾರಿ, ಚಿತ್ರದುರ್ಗ, ಹಾಸನ, ಅರ್ಜುನಗಿ, ಬಾದಾಮಿ ಸ್ನೇಹಿತರೆ. ಇವೆಲ್ಲ ಕಡೆ ಒಂದು ರಾಶಿ ಮಷಿನ್ಗಳ ಬ್ರ್ಯಾಂಚ್ ಇರುವಂಥದ್ದು. ಅಲ್ಲಿಯೂ ಕೂಡ ನೀವು ಕರೆ ಮಾಡಿ ಖರೀದಿಸ್ಬೋದು.